ಮೂರನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ಕ್ಲಾಸ್ನಲ್ಲಿ ನಾವು ಕನ್ನಡ ವಿಷಯದ ಅಧ್ಯಾಯ ಆರು ಅಗ್ನಿಪರ್ವ, ಜಿ ಎಸ್ ಶಿವರುದ್ರಪ್ಪನವರು ಬರೆದಿರ್ತಕ್ಕಂತಹ ಅಗ್ನಿಪರ್ವ ಅಧ್ಯಾಯದ ಭಾಗ ಒಂದು ವಿಡಿಯೋಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ ಅಂತ ಹೇಳ್ತಾ, ಇದು ಸ್ಟೇಟ್ ಎಜುಕೇಷನ್ ಪಾಲಿಸಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೂರನೇ ಸೆಮಿಸ್ಟರ್ಗೆ ಇಟ್ಟಿರ್ತಕ್ಕಂತಹ ಸಿಲೆಬಸ್ಗೆ ಅನುಗುಣವಾಗಿ ನಾವು ಎಲ್ಲ ಅಧ್ಯಾಯಗಳ ಅಭ್ಯಾಸದ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡ್ತಾ ಇದ್ವಿ. ಹಾಗಾದರೆ ಇವತ್ತು ನಾವು ಅಧ್ಯಾಯ ಆರಕ್ಕೆ ಬಂದು ತಲುಪಿದ್ದೇವೆ. ಈಗಾಗಲೇ ಹಿಂದಿನ ಐದು ಅಧ್ಯಾಯಗಳನ್ನು ಸಂಪೂರ್ಣವಾಗಿ ಸ್ವಾರಸ್ಯಪೂರ್ಣವಾಗಿ ಪರೀಕ್ಷೆಯಲ್ಲಿ ಕೇಳುವಂಥ ನಿಟ್ಟಿನಲ್ಲಿ ಡಿಸ್ಕಷನ್ ಮಾಡಿದ್ದೇವೆ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ಅಗ್ನಿಪರ್ವ ಅಧ್ಯಾಯದ ಕರ್ತರಾದಂತಹ ಜಿ ಎಸ್ ಶಿವರುದ್ರಪ್ಪನವರ ಪರಿಚಯ ಮತ್ತು ಪ್ರಬಂಧ ಮಾದರಿಯ ಪ್ರಶ್ನೋತ್ತರವನ್ನು ಸ್ವಾರಸ್ಯಪೂರ್ಣವಾಗಿ ಸಂಪೂರ್ಣವಾಗಿ ಡಿಸ್ಕಷನ್ ಮಾಡೋಣ ಬನ್ನಿ. ಮೊದಲಿಗೆ ಕೃತಿಕರ್ತೆ ಪರಿಚಯವನ್ನು ನೋಡೋದಾದ್ರೆ, ಜಿ ಎಸ್ ಶಿವರುದ್ರಪ್ಪನವರು ಕನ್ನಡ ಸಾಹಿತ್ಯ ಲೋಕದ ಹೆಮ್ಮೆಯ ಕವಿಗಳಲ್ಲಿ ಒಬ್ಬರು. ಅವರನ್ನ ಕನ್ನಡದ ಮೂರನೆಯ ರಾಷ್ಟ್ರಕವಿ ಎಂದು ಗೌರವಿಸಲಾಗುತ್ತದೆ. ಅವರ ಕಾವ್ಯ ಆಧುನಿಕ ಕನ್ನಡ ಕಾವ್ಯ ಪರಂಪರೆಯಲ್ಲಿ ಒಂದು ವಿಶಿಷ್ಟ ಛಾಪನ್ನ ಮೂಡಿಸಿದೆ. ಶಿವರುದ್ರಪ್ಪನವರು ಕೇವಲ ಕವಿಯಾಗಿರದೆ ವಿಮರ್ಶಕರಾಗಿಯೂ ಪ್ರಾಧ್ಯಾಪಕರಾಗಿಯೂ ತಮ್ಮದೇ ಆದ ಕೊಡುಗೆಯನ್ನ ನೀಡಿದ್ದಾರೆ. ಅವರ ಸರಳ ಅಂದರೆ ಗಂಭೀರವಾದ ಕಾವ್ಯಶೈಲಿಯು ಜನಸಾಮಾನ್ಯರನ್ನ ತಲುಪುವ ಶಕ್ತಿಯನ್ನ ಹೊಂದಿದೆ. ಜೆ ಶಿವರುದ್ರಪ್ಪ ಅವರು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಈಸೂರು ಗ್ರಾಮದಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತಾರು ಫೆಬ್ರವರಿ ಎರಡರಂದು ಜನಿಸಿದರು. ಇವರ ಪೂರ್ಣ ಹೆಸರು ಗುಡಿಗಾರ ಸಿದ್ದವೀರಪ್ಪ ಶಿವರುದ್ರಪ್ಪ. ತಂದೆ ಶಾಂತವೀರಪ್ಪ ಮತ್ತು ತಾಯಿ ವೀರಮ್ಮ. ಅವರು ಶಿವರುದ್ರಪ್ಪನವರ ಜೀವನಕ್ಕೆ ಆಧಾರ ಸ್ತಂಭವಾಗಿದ್ದರು. ಶಿವರುದ್ರಪ್ಪನವರು ತಮ್ಮ ಬಾಲ್ಯ ಮತ್ತು ಪ್ರಾಥಮಿಕ ಶಿಕ್ಷಣವನ್ನು ತಮ್ಮ ಹುಟ್ಟೂರಾದ ಗುಗ್ಗರಿಯಲ್ಲಿ ಪೂರೈಸಿದರು. ನಂತರ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ತುಮಕೂರಿಗೆ ತೆರಳಿ ಅಲ್ಲಿ ಇಂಟರ್ಮೀಡಿಯೇಟ್ ಶಿಕ್ಷಣವನ್ನು ಪಡೆದರು. ಅವರ ವಿದ್ಯಾಭ್ಯಾಸದ ಹಾದಿಯಲ್ಲಿ ಮೈಸೂರು ವಿಶ್ವವಿದ್ಯಾಲಯವು ಮಹತ್ವದ ಪಾತ್ರವನ್ನು ವಹಿಸಿತು. ಅಲ್ಲಿ ಅವರು ಬಿ ಎ ಮತ್ತು ಎಂ ಎ ಪದವಿಗಳನ್ನು ಪಡೆದರು. ಕನ್ನಡ ಸಾಹಿತ್ಯದ ಬಗ್ಗೆ ಅವರಿಗಿದ್ದ ಆಳವಾದ ಆಸಕ್ತಿಯನ್ನ ಗುರುತಿಸಿದ ರಾಷ್ಟ್ರಕವಿ ಕುವೆಂಪು ಅವರು ಶಿವರುದ್ರಪ್ಪನವರಿಗೆ ಮಾರ್ಗದರ್ಶನ ನೀಡಿದರು. ಕುವೆಂಪು ಅವರ ಮಾರ್ಗದರ್ಶನದಲ್ಲಿ ಶಿವರುದ್ರಪ್ಪನವರು ಸೌಂದರ್ಯ ಸಮೀಕ್ಷೆ ಎಂಬ ಶೀರ್ಷಿಕೆಯಡಿ ತಮ್ಮ ಮಹಾಪ್ರಬಂಧವನ್ನು ಮಂಡಿಸಿ ಡಾಕ್ಟರೇಟ್ ಪದವಿಯನ್ನು ಪಡೆದರು. ಈ ಸಂಶೋಧನೆಯು ಅವರ ವಿಮರ್ಶಾತ್ಮಕ ದೃಷ್ಟಿಗೆ ಒಂದು ಭದ್ರ ಬುನಾದಿಯನ್ನು ಹಾಕಿಕೊಟ್ಟಿತು. ಶಿವರುದ್ರಪ್ಪನವರ ವೃತ್ತಿ ಜೀವನವೂ ಸಹ ವೈವಿಧ್ಯಮವಾಗಿತ್ತು. ಅವರು ಮೈಸೂರಿನ ಯುವರಾಜ ಕಾಲೇಜಿನಲ್ಲಿ ಕನ್ನಡ ಅಧ್ಯಾಪಕರಾಗಿ ತಮ್ಮ ವೃತ್ತಿಯನ್ನು ಪ್ರಾರಂಭಿಸಿದರು. ಅವರ ಬೋಧನಾ ಶೈಲಿಯು ವಿದ್ಯಾರ್ಥಿಗಳನ್ನು ಆಕರ್ಷಿಸುವಂತಿತ್ತು ಮತ್ತು ಕನ್ನಡ ಸಾಹಿತ್ಯದ ಬಗ್ಗೆ ಅವರಿಗೆ ಆಸಕ್ತಿ ಮೂಡಿಸುವಲ್ಲಿ ಯಶಸ್ವಿಯಾಗಿತ್ತು. ನಂತರ ಅವರು ದಾವಣಗೆರೆ ಮತ್ತು ಶಿವಮೊಗ್ಗದಲ್ಲಿ ಕಾಲೇಜುಗಳಲ್ಲಿಯೂ ಸಹ ಅಧ್ಯಾಪಕರಾಗಿ ಸೇವೆ ಸಲ್ಲಿಸಿದರು. ಈ ಕಾಲಘಟ್ಟದಲ್ಲಿ ಅವರು ಅನೇಕ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯ ನೆಲೆಯಾಗಿದ್ದರು. ಅವರ ವಿದ್ವತ್ವವನ್ನು ಗುರುತಿಸಿ ಹೈದರಾಬಾದಿನ ಉಸ್ಮಾನಿಯಾ ವಿಶ್ವವಿದ್ಯಾಲಯವು ಅವರನ್ನು ಕನ್ನಡ ಅಧ್ಯಯನ ಕೇಂದ್ರದ ನಿರ್ದೇಶಕರನ್ನಾಗಿ ನೇಮಿಸಿತು.
ಅಲ್ಲಿ ಅವರು ಕನ್ನಡದ ಅಧ್ಯಯನ ಮತ್ತು ಸಂಶೋಧನೆಗೆ ಹೊಸ ಆಯಾಮವನ್ನು ನೀಡಿದರು. ಅಂತಿಮವಾಗಿ ಅವರು ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಮತ್ತು ಕನ್ನಡ ವಿಭಾಗದ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸಿ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ನಿವೃತ್ತರಾದರು. ನಿವೃತ್ತಿಯ ನಂತರವೂ ಅವರು ಸಾಹಿತ್ಯ ಕೃಷಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದರು. ಹಾಗಾದರೆ ಜಿ ಎಸ್ ಶಿವರುದ್ರಪ್ಪನವರ ಕೃತಿಗಳನ್ನು ನೋಡೋದಾದರೆ, ಮೊದಲಿಗೆ ಕವನ ಸಂಕಲನಗಳು: ಸಾಮಗಾನ, ಚೆಲುವು ಒಲವು, ದೇವಶಿಲ್ಪಿ, ಕಾರ್ತಿಕ, ತೆರೆದ ದಾರಿ, ಅನಾವರಣ, ಪ್ರೀತಿ ಇಲ್ಲದ ಮೇಲೆ, ಚಕ್ರಗತಿ, ವೃತ್ತ ಮಧ್ಯ ಇವು ಅವರ ಕವನ ಸಂಕಲನಗಳು. ಮುಂದುವರೆದು ವಿಮರ್ಶೆ ಮತ್ತು ಮೀಮಾಂಸೆ, ವಿಮರ್ಶೆಯ ಪೂರ್ವ ಪಶ್ಚಿಮ, ಪರಿಶೀಲನೆ, ಗತಿಬಿಂಬ, ಪ್ರತಿಕ್ರಿಯೆ, ಕಾವ್ಯಾತ್ಮಕ ಚಿಂತನೆ. ಇನ್ನು ಪ್ರವಾಸ ಕಥನಗಳು: ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನ, ಅಮೆರಿಕಾದಲ್ಲಿ ಕನ್ನಡಿಗ, ಗಂಗೆಯ ಶಿಖರಗಳಲ್ಲಿ, ಇಂಗ್ಲೆಂಡಿನಲ್ಲಿ ಚತುರ್ಮಾಸ ಇವು ಅವರ ಪ್ರವಾಸ ಕಥನಗಳು. ಇನ್ನು ಪ್ರಮುಖ ಪ್ರಶಸ್ತಿ ಮತ್ತು ಗೌರವಗಳನ್ನು ನೋಡೋದಾದ್ರೆ, ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕಾವ್ಯಾರ್ಥ ಚಿಂತನ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಅಂದರೆ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ, ಅರವತ್ತೊಂದನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ, ಪಂಪ ಪ್ರಶಸ್ತಿ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ, ಎರಡು ಸಾವಿರದ ಏಳರಲ್ಲಿ ಪ್ರತಿಷ್ಠಿತ ರಾಷ್ಟ್ರಕವಿ ಬಿರುದು ದೊರಕಿದೆ ಎಂಬುದು ಇಷ್ಟು ಜಿ ಎಸ್ ಶಿವರುದ್ರಪ್ಪನವರ ಕವಿ ಪರಿಚಯವಾಗಿತ್ತು. ಮುಂದುವರೆದು ಅವರ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಮೊದಲಿಗೆ ಪ್ರಶ್ನೆ ನಂಬರ್ ಒಂದು, ಒಲೆ ಹತ್ತಿ ಉರಿದೆಡೆ ನಿಲ್ಲಬಹುದಲ್ಲದೆ ತೆರೆ ಹತ್ತಿ ಉರಿದೆಡೆ ಎಲ್ಲೊಡೆಯಬಹುದು ಎಂಬ ಕವಿಯ ಮಾತನ್ನ ನಿರೂಪಿಸಿ. ಉತ್ತರ: ಒಲೆ ಹತ್ತಿ ಉರಿದೆಡೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದೆಡೆ ಎಲ್ಲೆಡಬಹುದು ಎಂಬ ಈ ಸಾಲು ಬಸವಣ್ಣನವರ ಪ್ರಸಿದ್ಧ ವಚನವನ್ನ ಆಧರಿಸಿದೆ ಮತ್ತು ಇಂದಿನ ಸಮಾಜದ ಗಂಭೀರ ಸಮಸ್ಯೆಯನ್ನ ಎತ್ತಿ ತೋರಿಸುತ್ತದೆ. ಕವಿಯ ಈ ಮಾತಿನ ಹಿಂದಿನ ಆಳವಾದ ಅರ್ಥ ಹೀಗಿದೆ. ಒಲೆ ಹತ್ತಿ ಉರಿದಿದೆ ನಿಲ್ಲಬಹುದು ಅಂದರೆ ದರಿಯೇ ಹತ್ತಿ ಉರಿದರೆ ನಿಲ್ಲಲಾಗದು. ಒಲೆ ಎಂಬುದು ವೈಯಕ್ತಿಕ ಬದುಕಿನ, ನಮ್ಮ ಮನೆಯ ಸಮಸ್ಯೆಗಳಿಗೆ ಒಂದು ರೂಪಕ. ನಮ್ಮ ಮನೆಯಲ್ಲಿ ಏನಾದರೂ ತೊಂದರೆ ಉಂಟಾದರೆ ಅದನ್ನು ಸರಿಪಡಿಸಲು ಪ್ರಯತ್ನಿಸಬಹುದು, ಪರಿಹಾರ ಕಂಡುಕೊಳ್ಳಬಹುದು. ನಮ್ಮ ಸ್ವಂತ ತಾಪತ್ರಯಗಳನ್ನು ಎದುರಿಸುವ ಸಾಮರ್ಥ್ಯ ಮನುಷ್ಯನಿಗೆ ಇರುತ್ತದೆ. ದರೆ ಹತ್ತಿ ಉರಿದರೆ ಎಲ್ಲಿಯೂ ಓಡಿ ಹೋಗಿ ತಪ್ಪಿಸಿಕೊಳ್ಳಲಾಗದು. ಇಲ್ಲಿ ದರೆ ಅಥವಾ ಭೂಮಿ ಎಂದರೆ ಇಡೀ ಸಮಾಜ, ದೇಶ ಅಥವಾ ಇಡೀ ಮಾನವ ಕುಲ. ಕವಿತೆಯಲ್ಲಿ ಈ ದರೆ ದ್ವೇಷ, ಹಿಂಸೆ ಮತ್ತು ಸ್ವಾರ್ಥದ ಬೆಂಕಿಯಲ್ಲಿ ಉರಿಯುತ್ತಿದೆ. ಈ ಬೆಂಕಿ ಮಂದಿರ, ಮಸೀದಿ, ರೈಲು, ವಿಮಾನ, ಬಡವರ ಜೋಪಡಿ, ಶ್ರೀಮಂತರ ಸೌಧ ಹೀಗೆ ಎಲ್ಲವನ್ನ ದಹಿಸುತ್ತಿದೆ. ಸಮಾಜವೇ ಸಂಪೂರ್ಣವಾಗಿ ನಾಶದತ್ತ ಸಾಗುತ್ತಿರುವಾಗ ಈ ಬೆಂಕಿಯಿಂದ ಪಾರಾಗಲು ಯಾರಿಂದಲೂ ಸಾಧ್ಯವಿಲ್ಲ. ಒಂದು ಕೋಣೆಯಲ್ಲಿ ಬೆಂಕಿ ಹತ್ತಿದರೆ ಹೊರಗೆ ಓಡಬಹುದು, ಆದರೆ ಇಡೀ ಭೂಮಿಯೇ ಉರಿಯುತ್ತಿರುವಾಗ ಯಾರು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ.
ಈ ಮಾತು ಕೇವಲ ಬೆಂಕಿಯ ಬಗ್ಗೆ ಅಲ್ಲ, ಬದಲಾಗಿ ಸಮಾಜದಲ್ಲಿ ಧರ್ಮ, ಜಾತಿ, ಭಾಷೆಗಳ ಹೆಸರಿನಲ್ಲಿ ನಡೆಯುತ್ತಿರುವ ಘರ್ಷಣೆಗಳ ಬಗ್ಗೆ. ಒಂದು ಸಣ್ಣ ಗುಂಪು ಅಥವಾ ಪ್ರದೇಶದಲ್ಲಿ ದ್ವೇಷ ಹೆಚ್ಚಾದಾಗ ಅದು ಇಡೀ ಸಮಾಜಕ್ಕೆ ವ್ಯಾಪಿಸಿ ಕೊನೆಗೆ ಯಾರನ್ನ ಬಿಡುವುದಿಲ್ಲ ಎಂಬ ಎಚ್ಚರಿಕೆಯನ್ನ ಕವಿ ನೀಡಿದ್ದಾರೆ. ಈ ಬೆಂಕಿ ನಮ್ಮ ಬದುಕಿನ ಮೂಲಭೂತ ಅವಶ್ಯಕತೆಗಳಾದ ಅನ್ನ, ನೀರು ಮತ್ತು ಗಾಳಿಯನ್ನ ನಾಶ ಮಾಡುತ್ತದೆ ಎಂಬುದನ್ನು ಕವಿ ಒತ್ತಿ ಹೇಳುತ್ತಾರೆ. ಇದರ ಮೂಲಕ ಕವಿ ವೈಯಕ್ತಿಕ ಸಮಸ್ಯೆಗಳಿಗಿಂತ ಸಾಮಾಜಿಕ ಸಮಸ್ಯೆಗಳು ಎಷ್ಟು ಅಪಾಯಕಾರಿ ಮತ್ತು ಪರಿಹಾರವಿಲ್ಲದವು ಎಂಬುದನ್ನು ಸ್ಪಷ್ಟವಾಗಿ ನಿರೂಪಿಸಿದ್ದಾರೆ ಎಂಬುದು ಉತ್ತರವಾಗಿತ್ತು. ಮುಂದುವರೆದು ಪ್ರಶ್ನೆ ನಂಬರ್ ಎರಡು, ಹಚ್ಚನೆಯ ಹಸಿರಾಗಿದ್ದ ಭೂಮಿ ಮರುಭೂಮಿಯಾಗಲು ಕಾರಣವೇನು ನಿರೂಪಿಸಿ. ಇದಕ್ಕೆ ಉತ್ತರ, ಕವಿ ಹಚ್ಚ ಹಸಿರಿನ ಭೂಮಿ ಮರುಭೂಮಿಯಾಗಿರುವುದಕ್ಕೆ ಹಲವು ಕಾರಣಗಳನ್ನು ಸೂಚಿಸಿದ್ದಾರೆ. ಈ ಬದಲಾವಣೆ ಕೇವಲ ಪರಿಸರ ನಾಶವನ್ನ ಮಾತ್ರವಲ್ಲದೆ ಮಾನವೀಯತೆಯ ನಾಶವನ್ನ ಪ್ರತಿನಿಧಿಸುತ್ತದೆ. ಕವಿತೆಯ ಮೊದಲ ಸಾಲುಗಳು ಕಾಲಿನ ಕೆಳಗೆ ನಾನಿದುವರೆಗೆ ನಿಂತ ಹಚ್ಚನೆಯ ಹಸಿರು ಯಾವತ್ತೋ ಮರುಭೂಮಿಯಾಗಿ ಹೋಗಿದೆ ಎಂದು ಹೇಳುತ್ತವೆ. ಇದು ಮನುಷ್ಯನ ಸ್ವಾರ್ಥಕ್ಕಾಗಿ ಮತ್ತು ಅಭಿವೃದ್ಧಿಯ ಹೆಸರಿನಲ್ಲಿ ನಡೆಯುತ್ತಿರುವ ಅತಿಯಾದ ಅರಣ್ಯನಾಶ, ನೈಸರ್ಗಿಕ ಸಂಪನ್ಮೂಲಗಳ ದುರುಪಯೋಗ ಮತ್ತು ಪರಿಸರ ಮಾಲಿನ್ಯವನ್ನ ಸೂಚಿಸುತ್ತದೆ. ಇದರಿಂದಾಗಿ ಭೂಮಿಯ ಫಲವತ್ತತೆ ಮತ್ತು ಹಸಿರು ಸಂಪತ್ತನ್ನ ನಷ್ಟವಾಗಿದೆ. ಕವಿತೆಯು ವಿವರಿಸುವ ಬಕಾಸುರ ಬೆಂಕಿ ಕೇವಲ ಭೌತಿಕ ಬೆಂಕಿಯಲ್ಲ, ಅದು ಸಮಾಜದಲ್ಲಿ ಬೆಳೆಯುತ್ತಿರುವ ದ್ವೇಷ, ಅಸೂಯೆ, ಭ್ರಷ್ಟಾಚಾರ ಮತ್ತು ಹಿಂಸೆಯ ರೂಪಕ. ಈ ಬೆಂಕಿಯು ಶಾಂತಿ, ಪ್ರೀತಿ ಮತ್ತು ಸಾಮರಸ್ಯವನ್ನ ನಾಶ ಮಾಡುತ್ತಿದೆ. ಇದರಿಂದಾಗಿ ಸುಂದರವಾದ ಮಾನವ ಸಂಬಂಧಗಳು, ನಂಬಿಕೆಗಳು ಮತ್ತು ಸಮಾಜದ ಒಳ್ಳೆಯ ಮೌಲ್ಯಗಳು ಕಣ್ಮರೆಯಾಗಿವೆ. ಇದುವೇ ಹಸಿರಾದ ಭೂಮಿ ಮರುಭೂಮಿಯಾಗಲು ಮುಖ್ಯ ಕಾರಣ. ಸಮಾಜವು ಭೌತಿಕವಾಗಿ ಅಭಿವೃದ್ಧಿ ಹೊಂದುತ್ತಿದ್ದರೂ ನೈತಿಕವಾಗಿ, ಆಧ್ಯಾತ್ಮಿಕವಾಗಿ ಮತ್ತು ಮಾನವೀಯವಾಗಿ ಬರಿದಾಗುತ್ತಿದೆ. ಮೇಲಿನ ಆಕಾಶದಲ್ಲಿ ಒಂದಾದರೂ ಮೋಡಗಳಿಲ್ಲ ಎಂಬುದು ಆಶಾವಾದ ಮತ್ತು ಭರವಸೆಯ ಕೊರತೆಯನ್ನು ಸೂಚಿಸುತ್ತದೆ. ರಣಹದ್ದುಗಳ ರೆಕ್ಕೆಯ ನೆರಳು ಎಂಬುದು ಸಮಾಜದಲ್ಲಿ ಕೆಟ್ಟತನ, ಸ್ವಾರ್ಥ ಮತ್ತು ಹಿಂಸೆಯ ಶಕ್ತಿಗಳು ಮೇಲುಗೈ ಸಾಧಿಸಿರುವುದನ್ನು ತೋರಿಸುತ್ತದೆ. ಕವಿತೆಯಲ್ಲಿ ಆಡಬೇಕೆಂದಿದ್ದ ಮಾತೆಲ್ಲವೂ ಸವೆದ ನಾಣ್ಯಗಳಾಗಿ ವ್ಯರ್ಥವಾಗಿವೆ ಎಂದು ಕವಿ ಹೇಳುತ್ತಾರೆ. ಇದರರ್ಥ ಸತ್ಯ, ನ್ಯಾಯ ಮತ್ತು ಒಳ್ಳೆಯ ಮಾತುಗಳಿಗೆ ಸಮಾಜದಲ್ಲಿ ಬೆಲೆ ಇಲ್ಲದಾಗಿದೆ. ಕಪಟತನ ಮತ್ತು ಮುಖವಾಡಗಳೇ ಪ್ರಮುಖವಾಗಿವೆ. ಇಂತಹ ಪರಿಸ್ಥಿತಿಯಿಂದಾಗಿ ಆರೋಗ್ಯಕರ ಮತ್ತು ಸುಂದರವಾದ ಸಮಾಜ ನಾಶವಾಗಿ ನಿರ್ದಯ ಮತ್ತು ನಿಷ್ಪ್ರಯೋಜಕ ಸಮಾಜವಾಗಿ ಮಾರ್ಪಟ್ಟಿದೆ. ಹೀಗೆ ಹಚ್ಚನೆಯ ಹಸಿರಿದ್ದ ಭೂಮಿ ಮರುಭೂಮಿಯಾಗಲು ಕೇವಲ ಪರಿಸರ ಸಮಸ್ಯೆಗಳಲ್ಲದೆ ಮಾನವೀಯ ಮೌಲ್ಯಗಳ ನಾಶ, ಸಾಮಾಜಿಕ ದ್ವೇಷ ಮತ್ತು ಸ್ವಾರ್ಥವೂ ಕಾರಣವಾಗಿದೆ ಎಂದು ಕವಿ ವಿವರಿಸುತ್ತಾರೆ. ಇದು ಸಮಾಜದ ದುರಂತ ಸ್ಥಿತಿಯ ಸ್ಪಷ್ಟ ಚಿತ್ರಣವಾಗಿದೆ ಎಂಬುದು ಉತ್ತರವಾಗಿದೆ. ಮುಂದುವರೆದು ಪ್ರಶ್ನೆ ನಂಬರ್ ಮೂರು, ಅಗ್ನಿಪರ್ವ ಕವನವನ್ನು ವಿಮರ್ಶಾತ್ಮಕವಾಗಿ ಚರ್ಚಿಸಿ. ಇದಕ್ಕೆ ಉತ್ತರ, ಅಗ್ನಿಪರ್ವ ಕವನದಲ್ಲಿ ಎರಡು ವಿಭಿನ್ನ ಭಾಗಗಳಿದ್ದು ಪ್ರತಿಯೊಂದು ಒಂದೊಂದು ಸಮಸ್ಯೆಯನ್ನ ವಿವರಿಸುತ್ತದೆ. ಮೊದಲ ಭಾಗ ಸಮಾಜದಲ್ಲಿನ ಪ್ರಸ್ತುತ ಪರಿಸ್ಥಿತಿಯ ದುರಂತವನ್ನು ವಿವರಿಸಿದರೆ, ಎರಡನೆಯ ಭಾಗ ಈ ಪರಿಸ್ಥಿತಿ ಕಾರಣರಾದವರನ್ನ ಪ್ರಶ್ನಿಸುತ್ತದೆ. ಕವನದಲ್ಲಿ ಮೊದಲ ಭಾಗದಲ್ಲಿ ಕವಿ ಒಂದು ಭಯಾನಕ ಬೆಂಕಿಯ ರೂಪಕವನ್ನ ಬಳಸಿದ್ದಾರೆ. ಆ ಬೆಂಕಿ ಸಾಮಾನ್ಯ ಬೆಂಕಿಯಲ್ಲ, ಇದು ಮಾನವೀಯತೆಯನ್ನು, ಪರಿಸರವನ್ನು ಮತ್ತು ಸಮಾಜದ ಶಾಂತಿಯನ್ನ ದಹಿಸುತ್ತಿರುವ ಒಂದು ಸಾಂಕೇತಿಕ ಬೆಂಕಿ. ಕಾಲಿನ ಕೆಳಗೆ ನಾನಿದುವರೆಗೆ ನಿಂತ ಹಣ್ ಹೆಚ್ಚನೆಯ ಹಸಿರು ಯಾವತ್ತೂ ಮರುಭೂಮಿಯಾಗಿ ಹೋಗಿದೆ. ಇದು ಪ್ರಕೃತಿ ನಾಶ ಮತ್ತು ಪರಿಸರ ಮಾಲಿನ್ಯವನ್ನ ಸೂಚಿಸುತ್ತದೆ. ನಾವು ಈ ಹಿಂದೆ ನೈಸರ್ಗಿಕ ಸಂಪತ್ತಿನ ಮೇಲೆ ನಿಂತಿದ್ದೆವು, ಆದರೆ ಈಗ ಸಂಪತ್ತು ನಾಶವಾಗಿ ಬಂಜರು ಭೂಮಿಯಾಗಿ ಮಾರ್ಪಟ್ಟಿದೆ. ನೆಲ ಹೊತ್ತಿ ಉರಿಯುತ್ತಿದೆ, ನಂದಿಸಲು ನೀರೇ ಇಲ್ಲ. ಇದು ಕೇವಲ ಪ್ರಕೃತಿ ನಾಶವಲ್ಲ, ಬದಲಾಗಿ ಸಮಾಜದಲ್ಲಿ ಬೆಳೆಯುತ್ತಿರುವ ದ್ವೇಷ, ಹಿಂಸೆ ಮತ್ತು ಅಶಾಂತಿಯ ಬೆಂಕಿ. ಈ ಬೆಂಕಿಯನ್ನ ಆರಿಸಲು ಬೇಕಾದ ಶಾಂತಿ, ಪ್ರೀತಿ ಮತ್ತು ಸಾಮರಸ್ಯದ ನೀರು ಇಲ್ಲವಾಗಿದೆ. ಒಲೆ ಹತ್ತಿ ಉರಿದೆಡೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದೆಡೆ ಎಲ್ಲೊಡೆಯಬಹುದು. ಇದು ಬಸವಣ್ಣನವರ ವಚನದ ಒಂದು ಮಾರ್ಮಿಕ ಸಾಲು. ವೈಯಕ್ತಿಕ ಸಮಸ್ಯೆಗಳನ್ನು ನಿಭಾಯಿಸಬಹುದು, ಆದರೆ ಸಮಾಜವೇ ದೇಶದ ಬೆಂಕಿಯಲ್ಲಿ ಉರಿಯುತ್ತಿರುವಾಗ ಯಾರೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂಬ ಆತಂಕವನ್ನ ವ್ಯಕ್ತಪಡಿಸುತ್ತದೆ. ದಗಾನುಮಾನವಾದ ಈ ಬಕಾಸುರ ಬೆಂಕಿಗೆ ಭಯಂಕರ ಹಸಿವು. ಈ ಬೆಂಕಿ ಬಕಾಸುರನಂತೆ ಏನನ್ನ ಬಿಡದೆ ನಾಶ ಮಾಡುತ್ತಿದೆ. ಇಲ್ಲಿ ತಳಿರು, ಹೂವು, ಹಣ್ಣು ಇವೆಲ್ಲವೂ ಸಮಾಜದ ಭರವಸೆ, ಹೊಸ ತಲೆಮಾರು ಮತ್ತು ಜೀವನದ ಸುಂದರ ಮೌಲ್ಯಗಳನ್ನು ಪ್ರತಿನಿಧಿಸುತ್ತವೆ. ಈ ಬೆಂಕಿಯು ಮಂದಿರ, ಮಸೀದಿ, ರೈಲು, ವಿಮಾನ, ಸೌಧಗಳು, ಜೋಪಡಿಗಳು, ಅನ್ನ, ನೀರು, ಗಾಳಿ, ಪಾರಿವಾಳದ ಗೂಡು ಹೀಗೆ ಎಲ್ಲವನ್ನ ದಹಿಸುತ್ತಿದೆ. ಇದರರ್ಥ ದ್ವೇಷ, ಅಸೂಹೆ ಮತ್ತು ಹಿಂಸೆ ಎಲ್ಲ ವರ್ಗದ ಜನರನ್ನ, ಎಲ್ಲ ಧರ್ಮಗಳನ್ನ, ಶ್ರೀಮಂತ ಬಡವರನ್ನ ಮತ್ತು ಬದುಕಿನ ಮೂಲಭೂತ ಅವಶ್ಯಕತೆಗಳಾದ ಗಾಳಿ, ನೀರು, ಅನ್ನವನ್ನ ಬಿಡದೆ ನಾಶ ಮಾಡುತ್ತಿದೆ. ಇದು ಎಲ್ಲೆಡೆ ವ್ಯಾಪಿಸಿರುವ ಭಯಾನಕ ಪರಿಸ್ಥಿತಿಯ ಒಂದು ಸ್ಪಷ್ಟ ಚಿತ್ರಣ. ಈ ಉರಿಯುವ ಬೆಂಕಿಯ ಸುತ್ತ ಚಳಿ ಕಾಯಿಸಿಕೊಳ್ಳುತ್ತಾ ಆಗಾಗ ಎಣ್ಣೆ ಹುಯ್ಯುತ್ತಾ ಕೂತ ಮಹನೀಯರು ನೀವು ಯಾರು? ಇದು ಈ ಬೆಂಕಿಗೆ ನೇರವಾಗಿ ಕಾರಣರಾದ ಮತ್ತು ಅದನ್ನು ಪ್ರೋತ್ಸಾಹಿಸುತ್ತಿರುವವರನ್ನ ಕುರಿತು ಪ್ರಶ್ನೆ. ಈ ಮಹನೀಯರು ಬೆಂಕಿಯನ್ನ ಆರಿಸುವ ಬದಲು ಅದಕ್ಕೆ ಎಣ್ಣೆ ಸುರಿದು ತಮ್ಮ ಸ್ವಾರ್ಥಕ್ಕಾಗಿ ಅದರಿಂದ ಲಾಭ ಪಡೆಯುತ್ತಿದ್ದಾರೆ. ನಿಮಗೆ ಮುಖವೇ ಇಲ್ಲ, ಬರೀ ಮುಖವಾಡ. ಈ ಮಹನೀಯರು ನಿಜವಾದ ಮುಖವನ್ನ ಹೊಂದಿಲ್ಲ. ಅವರು ಜನರನ್ನ ಮೋಸಗೊಳಿಸಲು ಮುಖವಾಡ ಧರಿಸುವವರಾಗಿದ್ದಾರೆ. ಅವರ ನಿಜವಾದ ಉದ್ದೇಶಗಳು ಗೋಚರಿಸಲುವುದಿಲ್ಲ. ಹಾಗಾಗಿ ಅವರೊಂದಿಗೆ ಸಂವಾದ ಅಸಾಧ್ಯ. ಏನು ಅನ್ನಿಸುವುದಿಲ್ಲವೇ ನಿಮಗೆ? ಕೊನೆಯಲ್ಲಿ ಕವಿ ಈ ಮಹನೀಯರನ್ನ ನೇರವಾಗಿ ಪ್ರಶ್ನಿಸುತ್ತಾರೆ. ದಹಿಸುತ್ತಿರುವ ಸರ್ವೋದಯದ ಕನಸು, ರಕ್ತಸಿಕ್ತವಾಗುತ್ತಿರುವ ಇತಿಹಾಸ ಮತ್ತು ನಾಶವಾಗುತ್ತಿರುವ ಮಾನವೀಯತೆಯನ್ನ ನೋಡಿ ನಿಮಗೆ ಏನೂ ಅನಿಸುವುದಿಲ್ಲವೇ ಎಂದು ಕವಿ ತೀವ್ರ ನೋವಿನಿಂದ ಹೇಳುತ್ತಾರೆ.
ಕವನದ ಎರಡನೇ ಭಾಗದಲ್ಲಿ ಕವಿ ಈ ಸ್ಥಿತಿಗೆ ಕಾರಣರಾದವರು ಯಾರು ಮತ್ತು ಅದಕ್ಕೆ ಪರಿಹಾರವೇನು ಎಂಬುದನ್ನು ಕುರಿತು ವಿಶ್ಲೇಷಿಸುತ್ತಾರೆ. ಹಿಂದಿನ ಭಾಗದಲ್ಲಿ ಉಲ್ಲೇಖಿಸಿದ ಮಹನೀಯರನ್ನ ಮತ್ತಷ್ಟು ಸೂಕ್ಷ್ಮವಾಗಿ ವಿಶ್ಲೇಷಿಸುತ್ತಾರೆ. ಕವಿ ಸಮಾಜದಲ್ಲಿ ಅಶಾಂತಿಯನ್ನ ಹರಡುತ್ತಿರುವವರನ್ನ ಗುರುತಿಸಲು ಪ್ರಯತ್ನಿಸುತ್ತಿದ್ದಾರೆ. ಅವರೆಲ್ಲ ರಾಜಕಾರಣಿಗಳೇ, ಅಂದರೆ ಮಹಾಜನದ ಪ್ರತಿನಿಧಿಗಳು, ಅಧಿಕಾರದಲ್ಲಿರುವ ಪ್ರಭುಗಳೇ ಅಥವಾ ನಮ್ಮ ಮನಸ್ಸಿನಲ್ಲಿ ಅಡಗಿರುವ ವಿಕೃತಿಯ ಮೂರ್ತರೂಪಗಳೇ? ಹಳೆಯ ಗುಡಿಗೋಪುರದ ಕಲಶಗಳನ್ನ ಕಟಿಯ ಮಾಡಿ ನೀಲಾಕಾಶದೆದೆ ಸೀಳಿ ಕತ್ತಲು ಕರೆದವರೇ? ಈ ಸಾಲುಗಳು ಧರ್ಮದ ಹೆಸರಿನಲ್ಲಿ ಹಿಂಸೆ ಮತ್ತು ದ್ವೇಷವನ್ನ ಸೃಷ್ಟಿಸುವವರನ್ನ ಸೂಚಿಸುತ್ತವೆ. ಗುಡಿ ಗೋಪುರಗಳು ಶಾಂತಿಯ ಪ್ರತೀಕ. ಆದರೆ ಈ ಜನರು ಅವುಗಳ ಕಲಶಗಳನ್ನ ಇಟೆಯನ್ನಾಗಿ ಪರಿವರ್ತಿಸಿ ಶಾಂತಿಯ ಆಕಾಶಕ್ಕೆ ಧಕ್ಕೆ ತಂದಿದ್ದಾರೆ. ಗರ್ಭಗುಡಿಗೊಳಗಿರುವ ನಂದಾದೀಪಗಳಿಂದ ಮಂಜು ಹೊತ್ತಿಕೊಂಡು ದೆವ್ವಂಗುಣಿಸುವ ತಮಸ್ಸಿನಾರಾಧಕರೇ, ಹಿಂಸಾರತಿಯ ಪೂಜಾರಿಗಳೇ? ಇವರು ದೇವಸ್ಥಾನದ ಶಾಂತಿಯ ದೀಪವನ್ನ ಹಿಂಸೆಯ ಪಂಜಾಗಿ ಪರಿವರ್ತಿಸಿ ಕತ್ತಲನ್ನ ಆರಾಧಿಸುವವರನ್ನ ಪ್ರತಿನಿಧಿಸುತ್ತಾರೆ. ಅವರು ಹಿಂಸೆಯನ್ನ ದೇವರಂತೆ ಪೂಜಿಸುವವರು. ಜಗತ್ತಿನಾದ್ಯಂತ ಭಯೋತ್ಪಾದನೆಯ ಬಲೆ ನೇಯ್ದು ಪೆಡಂಭೂತ ಚೇಡಗಳೇ? ಇವರ ಕೇವಲ ಸ್ಥಳೀಯ ದ್ವೇಷವನ್ನ ಹರಡುವವರಲ್ಲ, ಬದಲಾಗಿ ಜಾಗತಿಕ ಮಟ್ಟದಲ್ಲಿ ಭಯೋತ್ಪಾದನೆಯ ಜಾಲವನ್ನ ಹೆಣೆದು ಮಾನವ ಕುಲಕ್ಕೆ ದೊಡ್ಡ ಅಪಾಯವನ್ನ ತಂದಿರುವವರು. ಪಾಚಿಗಟ್ಟುತ್ತಿರುವ ಈ ನೀರುಗಳನ್ನ ಶುದ್ಧೀಕರಿಸುವುದು ಹೇಗೆ? ಇದು ಸಮಾಜದೊಳಗಿನ ಸೇರಿರುವ ಭ್ರಷ್ಟಾಚಾರ, ದ್ವೇಷ ಮತ್ತು ಅಜ್ಞಾನದ ಪಾಚಿ. ಸಮಾಜದ ಮೌಲ್ಯಗಳು ಕೆಟ್ಟು ಹೋಗಿವೆ. ಅವುಗಳನ್ನು ಹೇಗೆ ಶುದ್ಧೀಕರಿಸುವುದು ಎಂದು ಕವಿ ಪ್ರಶ್ನಿಸುತ್ತಾರೆ. ಶತಛಿದ್ರಿತವಾಗುತ್ತಿರುವ ಈ ಮನಸ್ಸುಗಳನ್ನು ಹಿಡಿದು ಕೂಡಿಸುವುದು ಹೇಗೆ? ಜನರ ಮನಸ್ಸುಗಳು ಧರ್ಮ, ಜಾತಿ, ಭಾಷೆಗಳ ಹೆಸರಿನಲ್ಲಿ ವಿಭಜನೆಯಾಗಿವೆ. ಈ ಒಡೆದ ಮನಸ್ಸುಗಳನ್ನು ಹೇಗೆ ಒಂದುಗೂಡಿಸುವುದು ಎಂಬುದು ಕವಿ ಮುಂದಿರುವ ದೊಡ್ಡ ಸವಾಲು. ಗುಡಿ, ಚರ್ಚು, ಮಸೀದಿಗಳನ್ನು ಬಿಟ್ಟು ಹೊರಬರುವಂತೆ ಮಾಡುವುದು ಹೇಗೆ? ಕವಿ ಧಾರ್ಮಿಕ ಕೇಂದ್ರಗಳು ಜನರ ನಡುವೆ ಭೇದ ಭಾವವನ್ನು ಹುಟ್ಟುಹಾಕುತ್ತಿವೆ ಎಂದು ಭಾವಿಸುತ್ತಾರೆ. ಜನರು ಈ ಎಲ್ಲ ಧಾರ್ಮಿಕ ಗಡಿಗಳನ್ನು ಮೀರಿ ಮಾನವೀಯತೆಯ ನೆಲೆಯಲ್ಲಿ ಬದುಕುವುದು ಹೇಗೆ ಎಂದು ಯೋಚಿಸುತ್ತಾರೆ. ವೇದ, ಕುರಾನ, ಬೈಬಲಿನಿಂದಾಚೆ ಬಯಲ ಬೆಳಕಿನ ಕೆಳಗೆ ಬದುಕುವುದನ್ನು ಇನ್ನಾದರೂ ಕಲಿಯುವುದು ಹೇಗೆ? ಕವಿ ಧರ್ಮ ಗ್ರಂಥಗಳ ಕಟ್ಟಳೆಗಳನ್ನು ಮೀರಿ ಎಲ್ಲರೂ ಸಮಾನರು ಎಂದು ಬದುಕಲು ಬೆಳಕಿನ ಅಡಿಯಲ್ಲಿ ಬದುಕುವಂತೆ ಜನರನ್ನ ಹೇಗೆ ಪ್ರೇರೇಪಿಸುವುದು ಎಂಬ ತವಕದಲ್ಲಿದ್ದಾರೆ. ಇದು ಅಕ್ಷರಶಃ ಧರ್ಮಗಳನ್ನು ತ್ಯಜಿಸುವುದಲ್ಲ, ಬದಲಾಗಿ ಮಾನವೀಯತೆ ಮತ್ತು ಸರ್ವಧರ್ಮ ಸಮಭಾವದ ಮೌಲ್ಯಗಳಿಗೆ ಒತ್ತು ನೀಡುವುದಾಗಿದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಈ ಕವಿತೆ ಇಂದಿನ ಸಮಾಜದಲ್ಲಿ ಹೆಚ್ಚುತ್ತಿರುವ ದ್ವೇಷ, ಹಿಂಸೆ ಮತ್ತು ಸ್ವಾರ್ಥವನ್ನು ಕಟುವಾಗಿ ಟೀಕಿಸುತ್ತದೆ. ಈ ಸಮಸ್ಯೆಗಳಿಗೆ ಕಾರಣರಾದವರನ್ನ ಪ್ರಶ್ನಿಸುತ್ತಾ ಅವುಗಳಿಗೆ ಪರಿಹಾರವಾಗಿ ಮಾನವೀಯತೆ ಮತ್ತು ಸಾಮರಸ್ಯದ ಮೌಲ್ಯಗಳನ್ನು ಅಳವಡಿಸಿಕೊಳ್ಳಬೇಕೆಂದು ಕರೆ ನೀಡುತ್ತದೆ ಎಂಬುದು ಇಷ್ಟು ಈ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳಿಗೆ ಸ್ವಾರಸ್ಯವಾದಂಥ ಉತ್ತರವಾಗಿತ್ತು. ಮತ್ತು ಅಧ್ಯಾಯದ ಸಂಪೂರ್ಣವಾದಂತಹ ಸಾರಾಂಶವೂ ಕೂಡ ಎಲ್ಲ ಕವರ್ ಆಗಿದೆ ಅಂತ ಹೇಳ್ತಾ, ಮತ್ತೆ ಇದರ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದುವರೆದ ಭಾಗಗಳಂಥ ಟಿಪ್ಪಣಿ ಭಾಗ, ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಮುಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.